ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಗುರುಗಳಿಂದ ನೀವು ಅಂದ್ಕೊಂಡಿರೋ ಥರ ಕೆಲಸಗಳು ಯಾರಿಗೆ ಆಗ್ತಾ ಇಲ್ಲ, ಗುರುಗಳಿಂದ ನೀವು ನಂಬಿರುವಂಥ ಗುರುಗಳಿಂದ ಯಾಕೆ ಆಗ್ತಾ ಇಲ್ಲ, ಏನು ರೀಸನ್ನು, ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ನಿಮಗೆ ಅಂತ ನೋಡೋಣ. ಯಾವ ಟೈಮಿಗೆ ಆಗುತ್ತೆ ಅಂತ ಕೂಡ ನೋಡೋಣ. ಇಲ್ಲಿ ಪಿಕ್ಕೆ ಕಾರ್ಡ್ ರೀಡಿಂಗ್ನ ಇಡ್ತೀನಿ, ನಿಮಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ. ಇಲ್ಲಿ 3 ಕಾರ್ಡ್ಗಳನ್ನು ರೆಡಿ ಮಾಡಿ ಇಟ್ಟಿದ್ದೀನಿ, ಟೈಮ್ ಆಗುತ್ತೆ ಅನ್ನೋ ಕಾರಣಕ್ಕೆ. ನಿಮಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ. ಮತ್ತು ನೀವು ಏನು ಅಂದ್ಕೊಂಡಿದ್ದೀರಾ, ನೀವು ಯಾವ ರೀತಿ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೀರಾ, ನೀವು ಅಂದ್ಕೊಂಡಿರೋ ಥರ ಕೆಲಸಗಳು ಯಾಕೆ ಆಗ್ತಾ ಇಲ್ಲ, ನೀವು ಅಂದ್ಕೊಂಡಿರೋ ಥರ ಯಾಕೆ ಕೆಲಸಗಳಾಗ್ತಾ ಇಲ್ಲ, ಹಾಗಾಗಿ ಅದನ್ನು ನೋಡೋಣ. ಗುರುಗಳಿಂದ ಯಾವ ಟೈಮಿಗೆ ಯಾಕೆ ಆಗ್ತಾ ಇಲ್ಲ ಅನ್ನೋ ಒಂದು ರೀಸನ್ ನಿಮಗೆ ಗೊತ್ತಾಗ್ತಿರಲ್ಲ. ಅಂದರೆ ಕೆಲವ್ರಿಗೆ ಇಲ್ಲಿ ರೀಸನ್ಗಳು ಗೊತ್ತಾಗ್ತಿರೋದಿಲ್ಲ. ಎಷ್ಟೇ ಕಷ್ಟಪಟ್ಟಿದ್ರು ಕೂಡ ಏನೋ ಸಮಸ್ಯೆ ಆಗ್ತಿದೆ, ಎಲ್ಲ ಸರಿ ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಇರುತ್ತೆ ಕೆಲವ್ರಿಗೆ, ಆದರೂ ಕೂಡ ಆಗ್ತಾ ಇರಲ್ಲ. ಯಾಕೆ ನಿಧಾನ ಆಗ್ತಾ ಇರುತ್ತೆ, ಮೇನ್ ಏನು ರೀಸನ್ ಇದೆ, ಗುರುಗಳಿಂದ ಅದಕ್ಕೆ ಯಾವ ರೀತಿಯ ಮಾರ್ಗದರ್ಶನ ಸಿಗ್ತಾ ಇದೆ ಅಂತ ನೋಡೋಣ. ಯಾವಾಗ ಆಗುತ್ತೆ ಮತ್ತು ಯಾಕೆ ನಿಮಗೆ ಲೇಟ್ ಆಗ್ತಿರ್ಬೋದು, ಈ ಥರ ಯಾವ ರೀತಿ ಗೈಡೆನ್ಸನ್ನು ತಗೊಂಡ್ರೆ ನೀವು ಅದನ್ನು ಸರಿ ಮಾಡ್ಕೊಳ್ಬೋದು ಅಂತ ಕೂಡ ನೋಡೋಣ. ನಂಬರ್ 1 ಇದಿರುತ್ತೆ, ನಂಬರ್ 2 ಇರುತ್ತೆ, ಇದು ನಂಬರ್ 3 ಇರುತ್ತೆ. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗ್ತಾ ಇದೆ ಅದನ್ನು ನೀವು ತಗೊಳ್ಬೋದು. ತೊಗೊಂಡ ನಂತರ ಪ್ರೇಯರ್ ಮಾಡ್ಕೊಳ್ಳಿ. ಪ್ರೇಯರ್ ಮಾಡ್ಕೊಂಡ ನಂತರ ಚೂಸ್ ಮಾಡ್ಕೊಳ್ಳಿ. ಪ್ರೇಯರ್ ಮಾಡಿದ್ರಂತ ಅಂದ್ಕೊಂಡಿದ್ದೀನಿ. ನಂಬರ್ 1 ಯಾರು ಚೂಸ್ ಮಾಡಿದ್ರಿ, ಗುರುಗಳಿಂದ ಏನು ಗೈಡೆನ್ಸ್ ಇದೆ, ಯಾಕೆ ನಿಮಗೆ ನಿಧಾನ ಆಗ್ತಾ ಇರುತ್ತೆ, ಏನು ಗೈಡೆನ್ಸನ್ನು ಕೊಡ್ತಾರೆ ನಿಮಗೆ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ, ಏನು ಗೈಡೆನ್ಸ್ ಕೊಡ್ತಾ ಇದ್ದಾರೆ ಅಂತ ನೋಡೋಣ. Number 1, number 1, number 2, number 2, number 3, number 3 ಇದೆ.
ನಂಬರ್ 1, ನಂಬರ್ 2, ನಂಬರ್ 3 ಆಗಿರುತ್ತೆ. ಈಗ ಮೊದಲನೇದಾಗಿ ಏನು ಬಂದಿದೆ ಮೊದಲನೇ ಕಾರ್ಡ್ಗೆ ಅಂತ ನೋಡೋಣ. ಟೈಮಿಂಗ್ಸ್ ಕೂಡ ಲಾಸ್ಟಲ್ಲಿ ನೋಡೋಣ. ನಂಬರ್ 1 ಯಾರು ಚೂಸ್ ಮಾಡ್ಕೊಂಡ್ರಿ, ನಿಮಗೆ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗ್ತಾ ಇಲ್ಲ ಯಾಕೆ ಅಂತ ಅಂದರೆ, ಒಂದು ಆಲ್ರೆಡಿ ಬಾಬಾ ಕಡೆಯಿಂದ ನಿಮಗೆ ಡೋರ್ ಓಪನ್ ಆಗಿದೆ. ಅವ್ರು ನಿಮಗೆ ಒಂದೊಳ್ಳೆಯ ರೀತಿಯ ಸಹಾಯನ ಮಾಡ್ತಾ ಇದ್ದಾರೆ, ಮಾಡ್ತಾರೆ ಕೂಡ. ಬಾಬಾ ಅವರನ್ನ ನಂಬರ್ 1 ಯಾರು ಚೂಸ್ ಮಾಡ್ಕೊಂಡಿದ್ರಿ, ನೀವು ಪ್ರಾರ್ಥನೆ ಮಾಡ್ಕೊಳ್ತಾ ಇಲ್ಲ ಸರಿಯಾಗಿರೋ ರೀತಿಯಲ್ಲಿ ಅಂತ ಇಲ್ಲಿ ಎನರ್ಜಿ ಪಿಕ್ ಆಗ್ತಿರುವಂಥದ್ದು. ನೀವು ಸರಿಯಾಗಿರೋ ರೀತಿಯಲ್ಲಿ ಬಾಬಾ ಅವರನ್ನ, ನಿಮ್ಮ ಗುರುಗಳನ್ನ ಪ್ರಾರ್ಥನೆ ಮಾಡ್ಕೊಳ್ತಾ ಇಲ್ಲ. ಪ್ರೆಸೆಂಟ್ ಇವಾಗ್ಲೂ ಕೂಡ ನೀವು ಒಂದು ಕೇರ್ಲೆಸ್ ಇರ್ಬೋದು. ನಿಮಗೆ ಇದನ್ನು ನೋಡ್ತಾ ಇರುವಂಥವ್ರಿಗೆ ನಂಬರ್ 1 ಯಾರು ಚೂಸ್ ಮಾಡ್ಕೊಂಡಿದ್ರೆ ಕೇರ್ಲೆಸ್ ಮಾಡ್ತಾ ಇರ್ಬೋದು. ನಿಮಗೆ ಏನೋ ಒಂದು ಸಂದೇಶ ಸಿಗ್ತಾ ಇದೆ, ಅದನ್ನು ಸ್ವೀಕಾರ ಮಾಡೋದಕ್ಕೆ ರೆಡಿ ಇಲ್ಲ ನೀವು ಅಂತ ಕೂಡ ಬರ್ತಾ ಇರುವಂಥದ್ದು. ಮತ್ತು ನಿಮ್ಮ ಪಾಸ್ಟಲ್ಲಿ ಏನು ನಡೆದಿತ್ತು, ಪ್ರೆಸೆಂಟಲ್ಲಿ ಏನು ನಡೀತಾ ಇದೆ ಅನ್ನೋ ಒಂದು ಥಿಂಕಿಂಗ್ ಕೂಡ ನಿಮಗೆ ಇಲ್ಲ ಅಂತ ಬರ್ತಿದೆ. ಹಾಗಾಗಿ ನೀವು ಒಂದಿಷ್ಟು ಸ್ಟ್ರಾಂಗ್ ಆಗಿ ಎಂಥ ಕಷ್ಟದ ಪರಿಸ್ಥಿತಿಲಿದ್ರೂ ಕೂಡ ನೀವು ಒಂದಿಷ್ಟು ಮುಂದುವರಿಬೇಕಾಗಿರುವಂಥದ್ದು. ಮುಂದುವರಿತಿಲ್ಲ, ಸ್ಟಕ್ ಎನರ್ಜಿಲೇ ಇದ್ದೀರಾ ನೀವು. ಬಾಬಾ ಅವರು ಡೋರ್ ಓಪನ್ ಮಾಡಿದರೆ ನಿಮ್ಮ ಕಷ್ಟಗಳು ಏನಿದೆ, ನಿಮ್ಮ ಸಮಸ್ಯೆಗಳು ಏನಿದೆ, ನಿಮ್ಮ ಗುರುಗಳ ಹತ್ರ ಏನು ಹೇಳ್ಕೊಳ್ಬೇಕು ಅಂದ್ಕೊಂಡಿದ್ದೀರಾ ಅದನ್ನು ಹೇಳ್ಕೊಳ್ಳಿ. ನಿಮ್ಮ ಹೆಲ್ತ್ ಇಶ್ಯೂಸ್ ಕಡೆ ಗಮನನ ಕೊಡಿ ಅಂತ ಕೂಡ ಹೇಳ್ತಿದ್ದಾರೆ. ನಿಮಗೆ ನೀವು ಅಂದ್ಕೊಂಡಿರೋ ಥರ ಕೆಲಸಗಳೆಲ್ಲ ಮುಂದಕ್ಕೆ ಹೋಗ್ತಾ ಇದೆ, ಏನೋ ಪ್ರಾಬ್ಲಮ್ ಆಗ್ತಾ ಇದೆ ಅಂದರೆ ಇಲ್ಲಿ ನಿಮ್ಮ ಹೆಲ್ತ್ ಇಶ್ಯೂಸ್ ಕೂಡ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಒಂದು ನೆಗೆಟಿವ್ ಆಗಿರ್ಬೋದು, ನೆಗೆಟಿವಿಟಿ ಆಗಿರ್ಬೋದು, ನಿಮಗೆ ಒಂದಿಷ್ಟು ಮೈಂಡಲ್ಲಿ ಏನೋ ಸಮಥಿಂಗ್ ರಾಂಗ್ ಇರ್ಬೋದು, ನೀವು ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡ್ಬೋದು. ಮತ್ತು ನಿಮ್ಮ ಮೈಂಡಿಗೆ ಅದನ್ನು ತಗೊಳ್ತಾ ಇಲ್ಲ, ಸುಮ್ಮನೆ ಮನಸಾರೆ ಪ್ರಾರ್ಥನೆ ಮಾಡ್ತಾ ಇದ್ದೀರ, ಅದನ್ನು ಮೈಂಡಿಗೆ ತಗೊಂಡು ನಿಮ್ಮ ಸಮಸ್ಯೆಗಳೇನಿದೆ ಅದನ್ನು ಮುಗಿಯೋದ್ರ ಕಡೆ ಹೆಚ್ಚು ಫೋಕಸ್ ಮಾಡ್ತಾ ಇಲ್ಲ ಅಂತ ಕೂಡ ಬಂದಿರುವಂಥದ್ದು. ಡೈಲಿ ಜಪ ಮಾಡಿ, ನಿಮ್ಮ ಗುರುಗಳದ್ದು ಬಾಬಾದು ಡೈಲಿ ಜಪ ಮಾಡೋದ್ರಿಂದ ಕೂಡ ನಿಮಗೆ ಒಂದು ಒಳ್ಳೆ ರೀತಿ ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ. ಮತ್ತು ಬಾಬಾ ಅವರು ನಿಮ್ಮ ಜೊತೆ ಕನೆಕ್ಟ್ ಆಗ್ತಾರೆ ಅಂತ ಬಂದಿರುವಂಥದ್ದು. ಏನು ಚಾಂಟ್ ಮಾಡಬೇಕು ಅಂತ ಅಂದರೆ ಓಂ ಶ್ರೀ ಸಾಯಿರಾಮ್ ಅಂತನಾದರೂ ಮಾಡ್ಬೋದು, ಇಲ್ಲ ಬಾಬಾ ಜಪಗಳು ಎಷ್ಟೊಂದಿದೆ ಅದನ್ನು ಮಾಡ್ಬೋದು ಅಂತ ಕೂಡ ಡೈಲಿ ಜಪ ಮಾಡೋದ್ರಿಂದನೂ ಕೂಡ ಏನೋ ಒಂದು ರೀತಿ ಸಮಥಿಂಗ್ ಸ್ಟ್ರಾಂಗ್ ಆಗ್ತೀರ ನೀವು ಅಂತ ಕೂಡ ಬಂದಿರುವಂಥದ್ದು. ನಂಬರ್ 1 ಯಾರು ಚೂಸ್ ಮಾಡ್ಕೊಂಡಿದ್ರಿ, ಮನಸ್ಸಲ್ಲಿ ಮನಸಾರೆ ಓಪನ್ ಆಗಿ ನೀವು ಕೇಳ್ಕೊಳ್ಳಿ. ಗುರುಗಳಿಂದ ಕೂಡ ನಿಮಗೆ ಇಲ್ಲಿ ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ ಸಿಕ್ಕೇ ಸಿಗುತ್ತೆ ಅಂತ ಕೂಡ ಇದೆ. ಯಾಕಂದರೆ ಎರಡೂ ಕೂಡ ಪಾಸಿಟಿವ್ ಕಾರ್ಡ್ ಬಂದಿರೋದ್ರಿಂದ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗುತ್ತೆ ಅಂತ ಬಂದಿರುವಂಥದ್ದು. ಯಾವ ಟೈಮಿಗೆ ಆಗುತ್ತೆ ಇಷ್ಟನ್ನೆಲ್ಲ ನೀವು ರೆಡಿ ಮಾಡಿಕೊಂಡ್ರೆ ನೀವು ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಯಾವ ಟೈಮಿಗೆ ಮುಗಿಯುತ್ತೆ ಅಂದರೆ ಇನ್ನು 11 ಮಂತ್ ಬೇಕಾಗುತ್ತೆ. ಅಂದರೆ ಒಂದು ವರ್ಷಕ್ಕೆ ಒಂದು ತಿಂಗಳು ಕಡಿಮೆ ಇದೆ. ಹಾಗಾಗಿ ಆ ಟೈಮ್ ಅಷ್ಟರಲ್ಲಿ ನಿಮ್ಮ ಸಮಸ್ಯೆಗಳು ಏನಿದೆ ಅದನ್ನೆಲ್ಲ ಒಂದು ವರ್ಷದಿಂದ ನೀವು ಪ್ರಯತ್ನ ಪಡ್ತಾ ಇರುವಂಥ ಜಾಬ್ ಆಗಿರ್ಬೋದು, ಕೆಲಸಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಇನ್ನು 11 ಮಂತಲ್ಲಿ ಮನೆ ಕಟ್ಟೋದಾಗಿರ್ಬೋದು, ಮತ್ತು ಒಂದು ಸ್ಪಿರಿಚುವಲ್ ಕಡೆ ಹೆಚ್ಚು ಫೋಕಸ್ ಮಾಡೋದಾಗಿರ್ಬೋದು, ಎಲ್ಲ ವಿಚಾರವಾಗಿ ವಿತಿನ್ 11 ಮಂತ್ಸ್ ಒಳಗಡೆ ನೀವು ಅಂದ್ಕೊಂಡಿರುವಂಥದ್ದನ್ನು ಮಾಡ್ತೀರಾ. ದಯವಿಟ್ಟು ಬಾಬಾ ಜಪಾನ ಮಾಡ್ಕೊಳ್ಳಿ ಅಂತ ಕೂಡ, ನಿಮ್ಮ ಗುರುಗಳ ಜಪ ಆದರೂ ಸರಿ, ಬಾಬಾ ಅವ್ರ ಜಪ ಆದರೂ ಸರಿ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ಏನಿದೆ ಸಮಥಿಂಗ್, ನಿಮ್ಮ ಆಸೆಗಳೇನಿರ್ಬೋದು ಅದೆಲ್ಲವನ್ನು ಕೂಡ ನೀವು ಬಾಬಾ ಅವ್ರ ಹತ್ರ ಶೇರ್ ಮಾಡಿ, ಬಾಬಾ ಅವ್ರು ನಿಮ್ಮ ಮಾತನ್ನು ಕೇಳ್ತಾರೆ ಅಂತ ಕೂಡ ಬಂದಿರುವಂಥದ್ದು. Thank you. Number 1 ಯಾರು ಚೂಸ್ ಮಾಡಿದ್ರಿ? ನಂಬರ್ 2 ಯಾರು ಚೂಸ್ ಮಾಡಿದ್ದೀರಾ? ನಂಬರ್ 2 ಯಾರು ಚೂಸ್ ಮಾಡ್ಕೊಂಡಿದ್ರಿ? ನೀವು ಅಂದ್ಕೊಂಡಿರೋ ಸಮಸ್ಯೆಗಳು ತುಂಬ ಕ್ರಿಟಿಕಲ್ ಆಗಿರ್ಬೋದು, ಇಲ್ಲಿ ಆಗೋದಿಲ್ಲ ಅಂತಲೂ ಕೂಡ ಬರ್ತಾ ಇರುವಂಥದ್ದು. ಯಾಕೆ ಅಂತಂದರೆ ನೀವು ಬಾಬಾ ಅವರು, ನಿಮ್ಮ ಗುರುಗಳ ಮೇಲೆ ನಿಮಗೆ ನಂಬಿಕೆನೇ ಇಲ್ಲ. ಆ್ಯಕ್ಚುಲಿ ಡೌಟ್ ಪಡ್ತಾ ಇರ್ತಾರೆ, ಎಲ್ಲಿ ನಡೆಸ್ಕೊಡ್ತಾರೆ ಬಾಬಾ ಅವರು, ಬಾಬಾರ ಮೇಲೆ ಡೌಟ್ ಪಡ್ತಾ ಇದ್ದಾರೆ, ನಿಮ್ಮ ಗುರುಗಳ ಮೇಲೆ ಡೌಟ್ ಪಡ್ತಾ ಇದ್ದೀರಾ, ನೀವು ನಂಬಿರುವಂಥ ದೈವದ ಮೇಲೆ ಡೌಟ್ ಪಡ್ತಾ ಇದ್ದೀರಾ. ಮತ್ತು ಇಲ್ಲಿ ಯಾರ್ದೋ ಏನೋ ಒಂದು ಗುರುಗಳು ನಿಮ್ಮ ಅಂದರೆ ನಿಮ್ಮ ಆಸೆ ಕನಸುಗಳೆಲ್ಲ ಸತ್ತು ಹೋಗಿದ್ದಾವೆ, ಇನ್ಯಾವುದೂ ಬೇಡ ನನಗೆ ಅನ್ನೋ ರೀತಿಯಲ್ಲಿ ನೀವು ಇರ್ಬೋದು. ತುಂಬ ಇಲ್ಲಿ ಮನಸ್ಸಲ್ಲಿ ತುಂಬ ಒಂದು ರಿಪ್ ಎನರ್ಜಿಲೇ ಇದೆ, ಒಂದು ಡೆತ್ ಎನರ್ಜಿಲೇ ಇದೆ. ಹಾಗಾಗಿ ನಿಮ್ಮ ಸಮಸ್ಯೆಗಳು ಇಷ್ಟು ಆಲ್ರೆಡಿ ಇಷ್ಟರೊಳಗಡೆ ಎಲ್ಲ ಮುಗ್ದೋಗ್ಬೇಕಿತ್ತು, ನಿಮ್ಮ ಸಮಸ್ಯೆಗಳೆಲ್ಲ ಎಂಡಾಗಬೇಕಿತ್ತು. ಬಟ್ ಯಾಕೆ ಆಗಿಲ್ಲ ಅಂತಂದರೆ ನೀವು ಏನು ಗುರುನ ನಂಬಬೇಕು ಅದನ್ನು ನಂಬಿಲ್ಲ. ಯಾಕೆ ಅಂತ ಅಂದರೆ ಇಲ್ಲಿ ಬಂದಿರೋದು ಅದನ್ನೇ, ನೀವು ಬಾಬಾ ಅವ್ರಿಗೆ, ನಿಮ್ಮ ಗುರುಗಳಿಗೆ ಈ ಕೆಲಸ ಎಲ್ಲ ಮಾಡೋಕ್ಕಾಗೋಲ್ಲ ಅಂತ ಅಂದ್ಕೊಂಡಿರ್ಬೋದು ನೀವು. ಇದೆಲ್ಲ ವರ್ಕ್ ಆಗುತ್ತಾ ಅಂತ ಯೋಚನೆ ಮಾಡ್ತಾ ಇರ್ಬೋದು, ಇದೆಲ್ಲ ಆಗ್ಬಿಡುತ್ತಾ, ದೇವ್ರ ಕಡೆಯಿಂದ ನಮ್ಮ ಹಣೆ ಬರನ ಚೇಂಜ್ ಮಾಡೋಕ್ಕಾಗುತ್ತಾ ಅಂತ ಎಲ್ಲ ನೀವು ಯೋಚನೆ ಮಾಡಿರ್ಬೋದು. ನಂಬರ್ 2 ಯಾರು ಚೂಸ್ ಮಾಡಿದ್ದೀರಾ ಅವ್ರು ಈ ಥರ ಯೋಚನೆ ಮಾಡಿರ್ಬೋದು. ಬಟ್ ಏನಂತ ಅಂದರೆ ಗುರುಗಳಿಗೆ ಆ ಡೆಸ್ಟಿನಿ ಏನಿದೆ, ನಿಮ್ಮ ಡೆಸ್ಟಿನಿ ಏನಿದೆ, ಅದು ವಿಶಸ್ ಏನಿದೆ, ಅದು ಅವರ ಅವರ ಶಿಷ್ಯರಿಗೆ ಮಾತ್ರ ಅವರು ಅವರ ಹಣೆ ಬರನೂ ಕೂಡ ಚೇಂಜ್ ಮಾಡುವಂಥ ತಾಕತ್ತಿರೋದು ಈ ಗುರುಗಳಿಗೆ ಮಾತ್ರ ಅಂತ ಕೂಡ ಬಂದಿರುವಂಥದ್ದು. ಗುರುಗಳನ್ನ ಯಾರು ನಂಬಿರ್ತೀರ ಅವರ ಹಣೆ ಬರ ಚೇಂಜ್ ಆಗೋದಂತೂ 100% ನಿಜ. ಯಾಕೆ ಅಂತಂದರೆ ಗುರುಗಳ ಮೇಲೆ ಯಾವತ್ತೂ ಕೂಡ ಡೌಟ್ ಪಡಬೇಡಿ. ಬಾಬಾ ಆಗಿರ್ಬೋದು, ಗುರುಗಳಾಗಿರ್ಬೋದು, ಅವರು ಒಂದು ಒಳ್ಳೆಯ ರೀತಿಯ ಆಶೀರ್ವಾದನ ಪಡ್ಕೊಳ್ಳಿ. ನೀವು ಅವ್ರ ಮೇಲೆ ದಯವಿಟ್ಟು ಡೌಟ್ ಪಡೋದಕ್ಕೆ ಹೋಗಬೇಡಿ. ಅವ್ರು ಯಾವಾಗಲೂ ಕೂಡ ನಿಮ್ಮ ಜೊತೆ ಇರ್ತಾರೆ. ಮತ್ತು ನೀವು ಎಂಥ ಒಂದು ದೊಡ್ಡ ಸಮಸ್ಯೆಯಿಂದ ಕೂಡ ನೀವು ಪಾರಾಗಿರ್ಬೋದು. ಬಟ್ ನಿಮ್ಗೆ ಅದು ಅರಿವಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ಇಲ್ಲಿ ಆ ಎನರ್ಜಿ ಪಿಕ್ಕಾಗ್ತಾ ಇದೆ. ದೊಡ್ಡ ಸಮಸ್ಯೆಯಿಂದ ಹೊರಗಡೆ ಬಂದಿದ್ದೀರಾ, ಗುರುಗಳ ಆಶೀರ್ವಾದ ನಿಮ್ಮ ಮೇಲಿದೆ. ಬಟ್ ಅದನ್ನು ನೀವು ಸರಿಯಾಗಿರೋ ರೀತಿಯಲ್ಲೇ ಅರ್ಥ ಮಾಡ್ಕೊಳ್ತಾ ಇಲ್ಲ. ದಯವಿಟ್ಟು ನಿಮ್ಮ ಗುರುಗಳ ಮೇಲೆ, ಬಾಬಾ ಅವ್ರ ಮೇಲೆ, ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ನೀವು ಯಾವ ಗುರುಗಳನ್ನು ನಂಬಿರ್ತೀರ ಅವರಿಂದ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ನ ಪಡ್ಕೊಂಡಿದ್ದೀರ, ಕೇರ್ಲೆಸ್ ಮಾಡಬೇಡಿ ಅಂತ ಕೂಡ ಹೇಳ್ತಾ, ನೀವು ಅಂದ್ಕೊಂಡಿರುವಂಥ ಕೆಲಸಗಳನ್ನ ಇದನ್ನೆಲ್ಲ ಸರಿ ಮಾಡ್ಕೊಂಡಿದ್ದಲ್ಲಿ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಯಾವಾಗ ಆಗುತ್ತೆ ಅಂತ ನೋಡೋಣ. ನೆಕ್ಸ್ಟ್ ಜೂನಲ್ಲಿ ಆಗುತ್ತೆ ಅಂತ ಬಂದಿರುವಂಥದ್ದು. ನೆಕ್ಸ್ಟ್ ಜೂನಲ್ಲಿ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಕೂಡ, ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ಅಷ್ಟರೊಳಗಡೆ ನೀವು ನಿಮ್ಮ ಮನಸ್ಸನ್ನು ಚೇಂಜ್ ಮಾಡಿಕೊಂಡು ಡೌಟ್ ಪಡ್ದೇ ನಿಮ್ಮ ಗುರುಗಳನ್ನ ನೀವು ನಂಬಿ ಅಂತ ಕೂಡ ಇಲ್ಲಿ ಹೇಳ್ತಾ ಈ ರೀಡಿಂಗ್ನ ಸೆಕೆಂಡ್ ಒನ್ ರೀಡಿಂಗ್ನ ಮುಗಿಸ್ತಿದ್ದೀನಿ. ಓಕೆ, ನಂಬರ್ 3 ಯಾರು ಚೂಸ್ ಮಾಡ್ಕೊಂಡಿದ್ರಿ? ನಂಬರ್ 3 ಯಾರು ಚೂಸ್ ಮಾಡ್ಕೊಂಡಿದ್ರಿ ಅವ್ರಿಗೆ ತುಂಬ ವಿಶಸ್ ಇದೆ. ಮತ್ತು ನಿಮ್ಮ ಅಲ್ಲಿದ್ದಂಥ ಒಂದು ಡಾರ್ಕ್ನೆಸ್ ಇರ್ಬೋದು, ಒಂದು ಫೈರ್ ಇರ್ಬೋದು, ಒಂದು ನೆಗೆಟಿವ್ ಇರ್ಬೋದು, ಅದೆಲ್ಲ ತುಂಬ ಬರ್ನ್ ಆಗೋಗಿರುವಂಥದ್ದು, ತುಂಬ ಬರ್ನ್ ಆಗೋಗಿದೆ, ಅದೇನು ಉಳಿದಿಲ್ಲ. ನಿಮ್ಮ ಜೀವನದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಒಂದು star of a new beginning start ಆಗೋದ್ರಲ್ಲೇ ಇದೆ. ನಿಮಗೆ ಒಂದು ಸ್ಟಾರ್ ನಿಮ್ಮ ಜೀವನದಲ್ಲಿ ಒಂದು ರೀತಿಯಲ್ಲಿ ಹೆಸರು ಮಾಡ್ಬೋದು, ನೀವು ಒಂದು ಹೆಸರು ಮಾಡ್ತೀರಾ. ನೀವು ನಿಮ್ಮ ಡಾರ್ಕ್ನೆಸ್ ಏನಿತ್ತು, ನಿಮ್ಮ ಒಂದು ರೀತಿಯಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಇರ್ಬೋದು, ಮತ್ತು ಅಕ್ಕಪಕ್ಕದವರಿಂದ ನಿಮಗೆ ಮೋಸ ಆಗಿರ್ಬೋದು, ಫೈನಾನ್ಷಿಯಲಿ ಸ್ಟ್ರಗಲ್ ಪಡ್ತಿರ್ಬೋದು, ಆರೋಗ್ಯ ಸಮಸ್ಯೆಯಲ್ಲಿ ಏರುಪೇರಾಗಿರ್ಬೋದು, ಇದೆಲ್ಲದೂ ಕೂಡ ನಿಮ್ಮ ಜೀವನದಲ್ಲಿ ಏನಿತ್ತು ಅದೊಂದು ಡಾರ್ಕ್ನೆಸ್ ಆಗಿ ಉಳಿದಿತ್ತು ಅನಿಸುತ್ತೆ. ಹಾಗಾಗಿ ಅದೆಲ್ಲ ಒಂದು ಹೊಸ ರೀತಿಯಲ್ಲಿ ಬದಲಾವಣೆಗಳಾಗ್ತಾ ಇದೆ ನಿಮ್ಮ ಜೀವನದಲ್ಲಿ. ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ನಿಮ್ಮ ಮೈಂಡ್ ಪವರ್ ಏನಿದೆ ಅದು ಒಂದು ರೀತಿಯಲ್ಲಿ, ನಿಮ್ಮ ಮೈಂಡ್ ಪವರ್ ಏನಿದೆ ಅದು ಒಂದು ರೀತಿಯಲ್ಲಿ ನೀವೊಂದು ಮಿರಾಕಲ್ ರೀತಿಯಲ್ಲಿ ಇರ್ಬೋದು. ನಿಮ್ಮ ಮೈಂಡಿನ ಶಕ್ತಿ ನಿಮಗೆ ಗೊತ್ತಿಲ್ಲದೆ ಇರ್ಬೋದು, ಯಾಕಂದರೆ ನಿಮ್ಮಲ್ಲಿ ತುಂಬ ಜ್ಞಾನ ಇರುವಂಥವರಾಗಿರ್ತೀರ. ನಂಬರ್ 3 ಯಾರು ಚೂಸ್ ಮಾಡ್ಕೊಂಡಿದ್ದೀರಾ, ತುಂಬ ಜ್ಞಾನ, ಮೈಂಡಲ್ಲಿ ತುಂಬ ಪವರ್ ಇರುವಂಥ ವ್ಯಕ್ತಿಗಳು ನೀವು ಆಗಿರ್ತೀರ. ಹಾಗಾಗಿ ಇಲ್ಲಿ ಒಂದು ಸರೆಂಡರ್ ಆಗಿ ನೀವು ನಿಮಗೆ ನಿಮ್ಮ ಕೈಲಿ ಆಗ್ತಾ ಇಲ್ಲ ಅಂದರೆ ಸರೆಂಡರ್ ಮಾಡ್ಕೊಳ್ಳಿ. ಬಾಬಾ ಅವರಿಂದ, ನಿಮ್ಮ ಗುರುಗಳಿಂದ ಸರೆಂಡರ್ ಮಾಡ್ಕೊಳ್ಳಿ. ಮತ್ತು ನೀವು ಡೈರೆಕ್ಟಾಗಿ ನೀವು ಅವ್ರ ಜೊತೆ ಕನೆಕ್ಟ್ ಆಗುವಂಥ ಚಾನ್ಸಸ್ ಇದೆ. ಯಾಕೆಂದರೆ ಗುರುಗಳನ್ನ, ಬಾಬಾ ಅವ್ರನ್ನ ನಿಮ್ಮ ಪವರ್ ಆ ಥರ ಇದೆ ಅಂತ ಕೂಡ ಬಂದಿರುವಂಥದ್ದು. ಅಂದರೆ ದೇವರನ್ನು ನೀವು ಕನೆಕ್ಟ್ ಮಾಡ್ಕೊಳ್ಳುವಂಥ ಕೆಪಾಸಿಟಿ ನಿಮಗೆ ಇರುವಂಥದ್ದು. ಒಂದು ರೀತಿಯಲ್ಲಿ ನೀವು ಅದನ್ನು ಮಾಡ್ಕೊಳ್ಬೋದು. ಒಂದು ಸ್ವಲ್ಪ ನೆಗ್ಲೆನ್ಸಿ ಕೂಡ ಇಲ್ಲಿ ನನಗೆ ಕಾಣಿಸ್ತಾ ಇರುವಂಥದ್ದು. ಹಾಗಾಗಿ ನೀವು ತುಂಬ ಸ್ಟ್ರಾಂಗಾಗಿ ಅವರನ್ನು ನಂಬಿದ್ದಲ್ಲಿ ಒಂದು ರೀತಿಯಲ್ಲಿ ನಿಮಗೆ ಒಂದು ಸರೆಂಡರ್ ಆಗ್ತಾರೆ. ಅಂದರೆ ಸರೆಂಡರ್ ಆಗಿಬಿಡಿ ಅಂತ ಕೂಡ ಇದೆ. ಹಾಗಾಗಿ ನಿಮಗೆ ಒಂದು ರೀತಿಯಲ್ಲಿ ತುಂಬ ಬ್ಲೆಸ್ಸಿಂಗ್ಸ್ ಇದೆ ನಿಮಗೆ. ಮತ್ತು ಒಂದು ಯಾವುದೋ ಒಂದು ಜ್ಯೋತಿಯಿಂದ ಏನೋ ನಿಮಗೆ ಸಮಥಿಂಗ್ ಗೊತ್ತಾಗ್ಬೋದು ಅಂತ ಕೂಡ ಇಲ್ಲಿ ನಂಗೆ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಏನೋ ಒಂದು ಸ್ಟಾರಲ್ಲಿ ಏನೋ ನಿಮಗೆ ಗೊತ್ತಾಗುತ್ತೆ, ಒಂದು ಸ್ಟಾರ್ ರೂಪದಲ್ಲಿ, ಒಂದು ಬೆಳಕಿನ ರೂಪದಲ್ಲಿ ನಿಮ್ಗೆ ಏನೋ ಸಮಥಿಂಗ್ ಗೊತ್ತಾಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಒಂದಿಷ್ಟು ಪ್ರಶ್ನೆಗಳಿಗೆ ನಿಮಗೆ ಆನ್ಸರ್ ಸಿಗ್ಬೋದು. ಮತ್ತು ನಮ್ಮ ನೀವೇನಂದರೆ ನಿಮ್ಮ ಲೈಫಲ್ಲಿ ತುಂಬ ಸಫರ್ ಪಟ್ಟಿರ್ಬೋದು, ತುಂಬ ಪ್ರಾರ್ಥನೆ ಮಾಡ್ಕೊಂಡಿರ್ಬೋದು, ದೇವ್ರ ಕಡೆ ಹೆಚ್ಚು, ಆಧ್ಯಾತ್ಮಿಕದ ಕಡೆ ತುಂಬ ಹೆಚ್ಚು ಸ್ಟ್ರಾಂಗಾಗಿ ನೀವು ಒಲವು ಇರ್ಬೋದು. ಮತ್ತು ತುಂಬ ನೀವು ಹಂಬಲ್ ವ್ಯಕ್ತಿಗಳಾಗಿರ್ತೀರ, ತುಂಬ ಬೇಗ ಕರಗೋಗುವಂಥ ವ್ಯಕ್ತಿಗಳಾಗಿರ್ತೀರ, ತುಂಬ ಸ್ಟ್ರಾಂಗಾಗಿ ಇರ್ತೀರ. ಮತ್ತು ಕೆಲವೊಂದು ವಿಚಾರಗಳಲ್ಲಿ ಅದೇ ನಿಮಗೆ ತುಂಬ ಇಲ್ಲಿ ನಿಮಗೆ ಶತ್ರುಗಳಾಗೋದಕ್ಕೆ ಕಾರಣ ಇದು ಒಂದು ರೀಸನ್ ಇರ್ಬೋದು. ಹಾಗಾಗಿ ನೀವು ತುಂಬಾ ನಿಮ್ಮ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಇಲ್ಲಿ ಆ್ಯಕ್ಚುಲಿ ನಿಮ್ಮ ಲೈಫ್ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಬೇರೆಯವ್ರದ್ದು ಲೈಫ್ ಬಗ್ಗೆ ತುಂಬ ಯೋಚನೆ ಮಾಡ್ತೀರಾ ಅನ್ನೋ ಒಂದು ಫೀಲಿಂಗ್ ಆಗ್ತಾ ಇರುವಂಥದ್ದು. ಹಾಗಾಗಿ ಇಲ್ಲಿ ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನಂಬರ್ 3 ಯಾರು ಚೂಸ್ ಮಾಡಿದರೆ ಅವ್ರಿಗೆ ಯಾವ ಟೈಮಿಗೆ ಆಗುತ್ತೆ ಜಾಬ್ ಅಂತ ನೋಡೋಣ. ಸಾರಿ, ಜಾಬ್ ಅಲ್ಲ, ಜಾಬ್ ಆಗಿರ್ಬೋದು, ಕೆರಿಯರಲ್ಲಿ ನೀವೇನು ಸಕ್ಸಸ್ ಕಾಣಬೇಕು ಅಂತ ಅಂದ್ಕೊಂಡಿದ್ರಿ, ಅದು ಅಪ್ ಟು 8 ವೀಕ್ಸ್ ಒಳಗಡೆ ಆಗುವಂಥ ಚಾನ್ಸಸ್ ಇದೆ. ಯಾಕೆಂದರೆ 8 ವೀಕ್ಸ್ ಅಂತ ಅಂದರೆ ಆಲ್ಮೋಸ್ಟ್ 1.5 ಮಂತ್ ಆಗಿರುತ್ತೆ, ಇಲ್ಲ 2 ಮಂತ್ ಆಗಿರುತ್ತೆ, ಆಯಿತಾ? ಹಂಗಾಗಿ ಇಲ್ಲಿ ನೀವು ಅಂದ್ಕೊಂಡಿರೋ ಸಮಸ್ಯೆಗಳೆಲ್ಲ ಮುಗಿಯೋದಕ್ಕೆ ಇನ್ನೊಂದು 2 ಮಂತ್ಸ್ ಸಾಕು ಅಂತ ಇಲ್ಲಿ ಬಂದಿರುವಂಥದ್ದು. ಯಾಕಂದರೆ ತುಂಬ ನೀವು ಆಲ್ರೆಡಿ ಸಫರ್ ಪಟ್ಟಿರುವಂಥ ವ್ಯಕ್ತಿಗಳಾಗಿದ್ದೀರಾ, ತುಂಬ ಸ್ಟ್ರಾಂಗ್ ಇರುವಂಥ, ತುಂಬ ಪವರ್ ಇರುವಂಥ, ತುಂಬ ಪವರ್ ಮೈಂಡನ್ನು ಇಟ್ಕೊಂಡಿರುವಂಥ ವ್ಯಕ್ತಿಗಳಾಗಿರ್ತೀರ. ಮತ್ತು ಇಲ್ಲಿ ನಿಮ್ಮಲ್ಲಿರುವಂಥ ಡಾರ್ಕ್ನೆಸ್, ನೆಗೆಟಿವಿಟಿ ಏನಿತ್ತು ಅದು ಬರ್ನ್ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಒಂದು ಹೊಸ ಜೀವನ ನಿಮ್ಮ ಲೈಫಲ್ಲಿ ಬರುತ್ತೆ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ನೋಡಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. Thank you. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.